ಶಾಸ್ತ್ರಿಗಳೇ, ಆರೋಗ್ಯ ವೃದ್ಧಿಗಿರುವಂತಹ ವಿಶೇಷವಾದ ಮಂತ್ರದ ಬಗ್ಗೆ ತಿಳಿಸ್ಕೊಡಿ.
ಬರೀ ಆರೋಗ್ಯ ಅಷ್ಟೇ ಅಲ್ಲ, ಇನ್ನೂ ಹಲವು ಫಲಗಳನ್ನು ಸಿಗುತ್ತೆ. ಇದೊಂದೇ ಒಂದು ಮಂತ್ರದಿಂದ ನೋಡೋಣ. ಗಮನಿಸಿ ಮಂತ್ರವನ್ನು. ತುಂಬ ವಿಶಿಷ್ಟವಾದ ದುರ್ಗಾ ಸಪ್ತಶತಿಯಲ್ಲಿ ಮೇರು ಮಂತ್ರ ಅನ್ನಿಸ್ಕೊಂಡಿರೋ ಮಂತ್ರ ಇದು. ದೇಹಿ ಸೌಭಾಗ್ಯಂ ಆರೋಗ್ಯಂ ದೇಹಿ ದೇವಿ ಪರಂ ಸುಖಂ ರೂಪಂ ದೇಹಿ ಜಯಂ ದೇಹಿ ಯಶೋ ದೇಹಿ ದ್ವಿಷೋ ಜಹಿ ಅಂತ ಮಂತ್ರ. ಇದನ್ನು ಪ್ರತಿ ದಿವಸ ನೀವು 108 ಬಾರಿ ಪಠನ ಮಾಡಿ ಜಪಿಸಿ. ನಿಮ್ಮ ಮನೆಯಲ್ಲಿ ದೇವ್ರ ಮನೆ ಇದ್ದರೆ ಆ ದೇವ್ರ ಮನೆ ಸಮೀಪದಲ್ಲಿ, ಇಲ್ಲಪ್ಪ ದೇವ್ರ ಮನೆ ಇಲ್ಲ ಅಂದರೆ ನೀವು ಹಾಲಿನಲ್ಲಿ ಅಥವಾ ರೂಮ್ನಲ್ಲಿ ಗಲಾಟೆ ಶಬ್ದ ನಿಮ್ಮ ಕಿವಿಗೆ ಬೀಳಬಾರ್ದು ಅಂಥ ಕಡೆ ಕೂತ್ಕೊಂಡು ಚಾಪೆ ಹಾಸ್ಕೊಂಡು ಈ ಮಂತ್ರವನ್ನು ಪ್ರತಿ ದಿವಸ 108 ಬಾರಿ ಹೇಳ್ಕೊಳ್ಳಿ. ಸೌಭಾಗ್ಯ ಸಿಗುತ್ತೆ, ಆರೋಗ್ಯ ಸಿಗುತ್ತೆ, ಅಷ್ಟಲ್ಲದೆ ರೂಪ ಸಿಗುತ್ತೆ. ಏನು ನನ್ನ ರೂಪ ಅಂದರೆ ಅದು ಹೊರಗಿನ ರೂಪ ಅಂತ ಅಷ್ಟೇ ಅಲ್ಲ, ಮನಸ್ಸು ಚೆನ್ನಾಗಿರಬೇಕು, ಮುಖ್ಯವಾಗಿ ಒಳ್ಳೆಯ ಆಲೋಚನೆಗಳಿರಬೇಕು. ಆಲೋಚನೆಗಳೇ ನಮ್ಮ ರೂಪವನ್ನು ಸಿದ್ಧ ಮಾಡೋದು. ಹೀಗಾಗಿ ನಾವು ಬಾಹ್ಯ ರೂಪಕ್ಕೆ ಬೆಲೆ ಕೊಡೋದಲ್ಲ, ದೇವಿಯ ಆರಾಧನೆಯಿಂದ ಒಳಗಿನ ಮನಸ್ಸು ಸುಂದರಗೊಳ್ಳುತ್ತೆ. ತನ್ಮೂಲಕ ನೀವು ಸದ್ವ್ಯಕ್ತಿಗಳಾಗ್ತೀರ, ಎಲ್ಲರಿಗೆ ಆಕರ್ಷಿತರಾಗ್ತೀರ. ರೂಪದಿಂದ ಅಷ್ಟೇ ಅಲ್ಲ, ಮನಸ್ಸಿನಿಂದಲೂ ನಾವು ಒಬ್ಬರನ್ನ ಒಪ್ಕೊಂಡ್ಬಿಟ್ರೆ ಅವರು ಸ್ವಲ್ಪ ತಪ್ಪು ಮಾಡಿದ್ರೂ ನಡೆಯುತ್ತೆ ಆ ಮಟ್ಟಕ್ಕೆ. ಅದು ಮನಸ್ಸಿನ ಪರಿವರ್ತನೆ. ಸಾಮಾನ್ಯವಾಗಿ ತಪ್ಪು ಮಾಡಲ್ಲ ಭಗವತಿ ಕೃಪೆ ಇದ್ದಂಥವರು ಆ ರೀತಿಯಲ್ಲಿ. ಹೀಗಾಗಿ ಇದನ್ನು ಪ್ರತಿ ದಿವಸ ಹೇಳ್ಕೊಳ್ಳಿ, ಆರೋಗ್ಯ ಸಿಗುತ್ತೆ. ಸೌಭಾಗ್ಯ ಅಂತಕ್ಕಂಥದ್ದು ನಾವು ಕ್ರಿಯೇಟ್ ಮಾಡೋದಕ್ಕಾಗಲ್ಲ, ಭಗವಂತ ಕೊಟ್ಟರೆ ಅದು ಏರ್ಪಾಡಾಗುತ್ತೆ. ಆ ರೀತಿಯಲ್ಲಿ ಇದೊಂದು ಬಹಳ ವಿಶೇಷವಾದ ವಿಶೇಷವಾದ ಮಂತ್ರ. ಇದನ್ನು ಯಾರೂ ಹೇಳಬಹುದು. ಇದನ್ನು ಹೆಣ್ಮಕ್ಳು ಹೇಳಬೇಕಾ, ಗಂಡು ಮಕ್ಳು ಹೇಳಬೇಕಾ, ಈ ರೀತಿಯ ಗೊಂದಲ ಇಟ್ಕೋಬೇಡಿ. ಯಾರಿಗೆ ಎಲ್ಲ ಸೌಭಾಗ್ಯಗಳು ಬೇಕೋ, ಆರೋಗ್ಯ ಬೇಕೋ, ರೂಪ ಬೇಕೋ, ಜಯ ಬೇಕೋ, ಅವರೆಲ್ಲರೂ ಕೂಡ ಇದನ್ನು ಮಾಡಬಹುದು. ಯಾರಿಗೆ ಬೇಡ ಇದು? ಎಲ್ಲರಿಗೆ ಬೇಕಾಗಿದೆ. ವಿದ್ಯಾರ್ಥಿಗಳ ಆದಿಯಾಗಿ ಪ್ರಧಾನಿ ಮಂತ್ರಿವರೆಗೆ ಬೇಕಾಗಿದೆ.
ಓಕೆ,
ಹೀಗಾಗಿ ಪ್ರತಿ ದಿವಸ ಇದನ್ನು ಹೇಳ್ಕೊಳ್ಬಹುದು. ಬಹಳ ವಿಶೇಷವಾದ ಮಂತ್ರ, ಹೇಳ್ಕೊಳ್ಳಿ, ಫಲ ಸಿಗುತ್ತೆ.
ಸರಿ ಶಾಸ್ತ್ರಿಗಳೇ, ಇವತ್ತಿನ ಸಂಚಿಕೆಯಲ್ಲಿ ಈ ವಾರದ ವಿಶೇಷತೆ, 12 ರಾಶಿಗಳ ಫಲಾಫಲ ಹಾಗೆ ಕರೆ ಮಾಡಿದಂತಹ ವೀಕ್ಷಕರಿಗೆ ಸಲಹೆ, ಸೂಚನೆ, ಪರಿಹಾರಗಳನ್ನು ಸೂಚಿಸಿದ್ರಿ. ಧನ್ಯವಾದಗಳು.
ಸರ್ವೇ ಜನಾಃ ಸುಖಿನೋ ಭವಂತು, ಸಮಸ್ತ ಸನ್ಮಂಗಳಾನಿ ಭವಂತು. ಎಲ್ಲರಿಗೂ ಶುಭವಾಗಲಿ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.
ನೀವು ನೋಡ್ತಿದ್ದೀರಾ Asianet Suvarna News.